ಇಂದು ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜನ್ಮ ದಿನಾಚರಣೆಯ ಸಂಭ್ರಮವನ್ನ ಆಚರಿಸಲಾಯಿತು. ಚಿಕ್ಕಮಗಳೂರಿನ ನರ್ಚರ್ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ವಿಭಿನ್ನವಾಗಿ ಆಚರಿಸಲಾಗಿದೆ. ಮಾಜಿ ಸೈನಿಕರಾದ ಗೋಪಾಲಕೃಷ್ಣರವರು ವಿಶೇಷ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬಚಾವಾಗಿ ಬಂದಿದ್ದು ನಿಮಗೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ. ಯು ಎನ್ ಓರ್ ಅಂತಿರ್ತಾರೆ. ಪ್ರತಿ ಒಂದು ವಾರ ಬೇಕಾದರೆ ಹೊರಗಡೆ ದೇಶದಿಂದ ಬಂದು ಅಂಪೇರ್ ಕೆಲಸ ಮಾಡ್ತಾರೆ ಅವರು, ಪ ಹೊರ ದೇಶದವರು. ಆ ಬಿಲ್ಡಿಂಗಲ್ಲಿ ಕಮ್ಯುನಿಕೇಶ್ ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟಿಂದ ನಾವು ಸೆಟ್ ಮಾಡಿದ್ದು telephone exchange, wireless set and ಇದೆಲ್ಲ. ಅಲ್ಲಿ ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ ಯಾವ ದೇಶ. ಇವಾಗ ನಮ್ಮ ಎಗನೆಸ್ಟ್ ಪಾಕಿಸ್ತಾನ, ಪಾಕಿಸ್ತಾನಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಏನಂತ, ನಾವು ಯು ಎನ್ ಆದವರು ಇಂಥ ಜಾಗದಲ್ಲಿ ಉಳ್ಕೊಂಡಿರ್ತೀವಿ, ಅಲ್ಲಿ ಬಂಬಾರ್ಡ್ಮೆಂಟ್ ಮಾಡೋಂಗಿಲ್ಲ ಅಂತೇಳಿ. ಸೊ ಆ ಉದ್ದೇಶದಿಂದ ನಾವು we are from communication department, we are attach to the Maratha L I, ಅಂದರೆ ಲೈಟ್ ಇನ್ಫೆಂಟ್ರಿಲಿ ಅಟ್ಯಾಚ್ ಆಗಿರ್ತೀವಿ. ಮರಾಠ ಎಲ್ ಐವರು ಬೇರೆ ಕಡೆ ಎಲ್ಲ ಕಡೆ ಇರ್ತಾರೆ. ಇನ್ಫೆಂಟ್ರಿ is very important. ಅವರಿಗೆ ನಾವು ಸಪೋರ್ಟ್ ಆಗಿ ಕಮ್ಯುನಿಕೇಷನ್ ಕೊಡೋದು ಕೆಲಸ. ಪ್ರತಿಯೊಂದು ಆರ್ಮಿ ಸಪ್ಲೈ ಕೋರ್ ಆಗಲಿ, ಆರ್ಡಿ ಆರ್ಡಿನೆನ್ಸ್ ಆಗಲಿ, ಪ್ರತಿಯೊಂದು ಎಷ್ಟೇ ಇದ್ರೂ you are supporting to the infantry. Infantry ಮುಂದೆ ಕ ನಡಿಬೇಕಾದ್ರೆ ಅವರಿಗೆ ಸಪೋರ್ಟ್, ಪ್ರತಿಯೊಂದು ಊರಿದ್ದು ಪ್ರತಿಯೊಂದು ಏನೇನು ಮಾಡಬೇಕು ಅದೆಲ್ಲ ಸಪ್ಲೈ ಮಾಡೋಕ್ಕೆ you are supporter. ಅದೇ ರೀತಿ ನಮಗೆ ಸಿಗ್ನಲ್ ಕಮ್ಯುನಿಕೇಷನ್ ಕೊಡೋಸಕ್ಕೆ ಸಪೋರ್ಟ್ ಮಾಡಿದರು. ಅಲ್ಲಿ ಉಳ್ಕೊಂಡಿದ್ದಕ್ಕೆ ನೈನ್ಟೀನ್ ಸೆವೆಂಟಿ ಒನ್ ವಾರಲ್ಲಿ ಸುಮಾರು ಹದಿನೇಳು ದಿನ ಅಲ್ಲಿದ್ದು, ಅಲ್ಲಿಂದ ವಾಪಸ್ ಬರೋಕ್ಕೆ ಕಾರಣಕರ್ತನಪ್ಪ ಅಂದ್ರೆ ಆ ಬಿಲ್ಡಿಂಗ್ ಅಂತ ಹೇಳ್ಬೋದು. ಇಲ್ಲ ಇವತ್ತು ನಿಮ್ಮ ಮುಂದೆ ನಾನು ಇರ್ತಿದ್ನೋ ಇಲ್ಲ ಅದು ಗೊತ್ತಿಲ್ಲ, ಇರಲಿ. ಅದು ನೈನ್ಟೀನ್ ಸೆವೆಂಟಿ ಒನ್ ವಾರ್ ಮುಗಿದಾದ ಮೇಲೆ ಜನರಲಾಗಿ ಹೇಳ್ತೀನಿ, ನನಗೆ ಒಂದು ಅವಕಾಶ ಸಿಕ್ಕಿದ್ದೇನಪ್ಪ ಅಂದರೆ, ನಾನು ಬ್ಯಾಂಕಲ್ಲಿ ಎಂಪ್ಲಾಯ್ ಆಗಿದ್ರೂ ದೇಶ ಸೇವೆ ಮಾಡಬೇಕು ಅನ್ನೋ ಒಂದು ಅಭಿಮಾನ ಇದ್ದಿದ್ದಕ್ಕೆ ಬ್ಯಾಂಕ್ ಬಿಟ್ಬಿಟ್ಟು ನಾನು ದೇಶ ಸೇವೆಗೋಸ್ಕರ ಹದಿನೈದು ವರ್ಷ ಸೇವೆ ಮಾಡಿದೆ. ಅದು ನನ್ನ ಅದೃಷ್ಟ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಂಶುಪಾಲರು ಆದ ಸುಪ್ರಿಯಾ ಹಾಗೂ ಶಾಲಾ ಆಡಳಿತ ಮುಖ್ಯಸ್ಥರಾದ ಪ್ರೀತೇಶ್ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು.
ಆ, ನಮಸ್ಕಾರ. ಆ, ಇವತ್ತು ನಾವು ನಮ್ಮ S R Prime Nurture International ಶಾಲೆಯಲ್ಲಿ ಬ್ಲಡ್ ಡೋನರ್ಸ್ ರಿಜಿಸ್ಟ್ರೇಷನ್ ಕ್ಯಾಂಪ್ ನ ನಾವು ಏರ್ಪಡಿಸಿದೀವಿ. ಆ, ಇವತ್ತು ಆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆ, ಜನ್ಮದಿನದ ಆ, ಸ್ಮರ ಸ್ಮರಣಾರ್ಥಕವಾಗಿ ನಾವು ಇದನ್ ಈ ಕಾರ್ಯಕ್ರಮವನ್ನ ನಾವು ಆಯೋಜಿಸಿದೀವಿ ನಮ್ಮ ಸ್ಕೂಲಲ್ಲಿ.
ನಮ್ಮ ನಮ್ಮ ಶಾಲೆಯಲ್ಲಿ ನಾವು ವಿದ್ಯಾಭ್ಯಾಸ, ಪಠ್ಯೇತರ ಚಟುವಟಿಕೆಗಳು, ಆ, ಇದರ ಹೊರತಾಗಿ ನಾವು ಮಕ್ಕಳಲ್ಲಿ ಮೌಲ್ಯಗಳು ಕೂಡ ನಾವು ಆ, ಅಳವಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನ ನಾವು ಏರ್ಪಡಿಸ್ತೀವಿ. ಹಾಗೆ ಅವರನ್ನ ಉತ್ತಮ ಸಮಾಜ ಸೇವಕರಾಗಿ ಆ, ನಿರ್ಮಿಸುವಂತಹ ಒಂದು ನಿಟ್ಟಿನಲ್ಲಿ ನಾವು ಸಾಕ್ತಾ ಇದ್ದೀವಿ. ಅಟ್ಲೀಸ್ಟ್ ನಮ್ಮ ಬ್ಲಡ್ ನ ಡೊನೇಟ್ ಮಾಡೋದರ ಮೂಲಕ ನಾವು ಸಮಾಜಕ್ಕೆ ನಮ್ಮ ನಮ್ಮ ಕಡೆಯಿಂದ ಒಂದು ಸೇವೆಯನ್ನ ಮಾಡಬಹುದು ಅಂತ ಹೇಳ್ಬಿಟ್ಟು ನಾವು ಈ ಕರೆಯನ್ನ ನಮ್ಮ ಶಾಲೆಯಲ್ಲಿ ಕೊಟ್ಟಿದ್ದೀವಿ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮ ದಿನಾಚರಣೆ. ಆ, ಸುಭಾಷ್ ಚಂದ್ರ ಬೋಸ್ ಅಂತ ಹೇಳಂದ್ರೆ ದೇಶಭಕ್ತಿ. ಇಲ್ಲೊಂದು ಸ್ಲೋಗನ್ ಹಾಕ್ಸಿದೀವಿ, ನೀವು ನೋಡ್ಬೋದು. ಆ ನೀವು ಭಾರತಕ್ಕೆ ಅಂದ್ರೆ ರಕ್ತವನ್ನ ಕೊಟ್ಟ ಅಂದ್ರೆ ನಾನು ನಿಮಗೆ ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಆ, ನಾವು ರಕ್ತದಾನ ಶಿಬಿರವನ್ನ ಆರ್ಗನೈಸ್ ಮಾಡಿದೀವಿ. ರಕ್ತದಾನ ಶಿಬಿರ ಅನ್ನೋದಕ್ಕಿಂತ ಆ, ರಕ್ತದಾನಿಗಳ ರಿಜಿಸ್ಟ್ರೇಷನ್ ಶಿಬಿರ ಇದು. ಅಂದ್ರೆ ಇಲ್ಲಿ ಕೆಳಗಡೆ ಕ್ಯೂ ಆರ್ ಕೋಡ್ ಇದೆ. ಒಂದು ವಾರಗಳ ಕಾಲ ಅಂದ್ರೆ ಸಪ್ತಾಹ ನಡೆಯುತ್ತೆ. ಪೇರೆಂಟ್ಸ್ ಗಳು ವಾಲಂಟಿಯರ್ ಆಗಿ ಬರ್ತಾರೆ. ಈ ರಿಜಿಸ್ಟರ್ ಈ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ದ ಅಂತ ಹೇಳಿದ್ರೆ ರಿಜಿಸ್ಟರ್ ಆಗ್ಬೋದು ಬ್ಲಡ್ ಡೋನರ್ಸ್ ಆಗಿ. ಆ, ಯಾರಿಗಾರು ನಿಜವಾಗ್ಲೂ ಕೂಡ ಎಮರ್ಜೆನ್ಸಿ ಇದೆ, ಅವಶ್ಯಕತೆ ಇದೆ ಅಂತ ಹೇಳಂದಾಗ ಆ ಬ್ಲಡ್ ಅನ್ನ ಕೊಡುವ ಮುಖಾಂತರ ಅವ್ರದ್ದು ಕೂಡ ಒಂದು ದೇಶಕ್ಕೊಂದು ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ ಆಗುತ್ತೆ. ಹಾಗಾಗಿ ಆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ ಈ ರೀತಿಯಾದಂತಹ ಒಂದು ಟ್ರಿಬ್ಯೂಟ್ ಕೊಡುವಂತಹ ಪ್ರಯತ್ನವನ್ನ ನರ್ಚರ್ ಶಾಲೆಯಲ್ಲಿ ನಾವು ಮಾಡಿದ್ದೀವಿ. ಧನ್ಯವಾದ.
Isiri Today, voice of democracy.